ನಂಗ ಹೆಣ್ ಪೂಜಾರಪ್ಪ ಎಲ್ಲ ಹೋದ? ಅಯ್ಯೋ ಇದೊಳ್ಳೆ ಚಂದ ಐತೆ ಕಣ. ಇಷ್ಟಿಷ್ಟೊತ್ತಾದ್ರೂ ನಮ್ಮ ಮಟ್ಟಿಗೆ ಬರಕಿಲ್ಲಲ್ಲ ಇವಯ್ಯ, ಹೆಂಗ ಬರೀ ಊರ್ ಸುತ್ಕಂಡ ನಿಂತಿರ್ತಾನ.
ಇದೇನಪ್ಪ ಪೂಜಾರಪ್ಪ ನೋಡಿದ್ರೆ ಹಿಂದೆ ಎಟ್ಟ ಆಡ್ಸ್ಕೊಂಬರ್ತಾವ ಅವಳು ಎಂತ ಇಲ್ಲೇ ಅವಳೆ, ಏನೋ ಮಾಡುದು?
ಅಯ್ಯೋ ಇದೇ ಕಣ್ಣಯ್ಯ ಸೂರ್ಯಣ್ಣಯ್ಯ, ಆ ಬಾಯ ಹಿಂಗ್ ತರ್ಕೊಂಡ್ ನಿಂತೀಯ, ಸೊಳ್ಗಿಳವದ ಬಾಯಿ ಮುಚ್ಚ. ಅಯ್ಯೋ ನಿಂದೊಳ್ಳೆ ಚಂದ ಐತೆ ತಗ, ಬಂದೊಳೆ ದೇವ್ ನಿಂತಂಗ ನಿಂತಿ ಹಿಂದೆ.
ಅಯ್ಯೋ ನನ್ನ ಬೈಕ್ ಸೊಳ್ಳೆ ಹೋಗೋದಿರ್ಲಿ, ನಿನ್ ತಟ್ಟೆಯಾಗ ಹೆಗ್ಣನೇ ಬಿದ್ದೈತಲ್ಲವಾ.
ಹೇಳೋ ಅದೇನಂತ ಮೊದ್ಲು ಹೇಳು ನೀನು. ಅಯ್ಯೋ ಇದೊಳ್ಳೆ ಚಂದ ಆಯ್ತು ಅಂತ ಹೇಳಕತ್ತಿಲ್ಲ, ಎಷ್ಟು ಮಾಡ್ತೀನಿ ನೀನು? ಅದೇನಾಯ್ತು ಬೇಗ ಬೇಗ ಬೋಗ್ಲು ನನ್ನಂತ ಕೇಳ್ ಕೇಳಿ ಸಾಕ್ ಸಾಕಾಗೋಗ್ಬಿಟ್ಟೈತಿ. ಅಲ್ಲ ನನ್ ಗಂಡ ಪೂಜಾರಪ್ಪ ಎದಕ್ಕ ಚೂರಿ ಏನೋ ನಿಂಗ್ ಹಿಡ್ಕೊಂಡ ನೋಳೆ. ಅಯ್ಯೋ ಯಾವ್ದೋ ಲವರ್ ತಪ್ಕೊಂತಾರಲ್ಲ ಹಂಗ. ಏ ಪೂಜಾರಿ, ನಾನ್ ನಿನ್ ಹೆಂಡ್ರಕಲ್ಲ ಅವಣ್ಣಲ್ಲ ಬಿಡ್ಲೆ, ಗಂಡಸ್ರು ಎದಕ್ ತಪ್ಕೊಂಡು ಬಿಡ್ಲೆ. ಅಯ್ಯೋ ಬಾರಯ್ಯ ಇತ್ತಾಗ.
ನೀ ನೀ ನೀನ ಏ ಬಿ- ಬಿ- ಬಿಡ್ಲೆ ಬಿ- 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 ಬಿಡ್ಲೆ. ವಾರೆ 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 ವಯ್ಯಾರಿ ನಾನು, ಸಿರೆ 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 ಉಟ್ಟ ಸಿಂಗರಿ ನಾನು. ವಾರೆ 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 ವಯ್ಯಾರಿ ನಾನು, ಸಿರೆ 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 ಉಟ್ಟ ಸಿಂಗರಿ ನಾನು.
ಅಯ್ಯೋ ನೀನೇನೇ ಒಳ್ಳೆ ಮೂರು ಬಿಟ್ಟು ನಂಗೆ ಆಡಕತ್ತಿ. ಏ ತಗಿ ಕೈನ ಸರ್ಕೈ ತಗ ಬಯ್ಯ, ನನ್ನ ಹೆಂಡ್ರು ಇಲ್ಲೇನಿ ಎದಕ್ಕ ಚೂರಿ ಅಣ್ಣ ತಪ್ಕಂಡಿ?
ಹಾ, ಏಯ್ ಚಿನ್ನಿ, ಇವನು ನನ್ ಮದ್ವೆ ಆಗ್ತಾನ, ಅದಕ್ಕೆ ನಂಗೆ ಹುಡುಗರು ಅಂದ್ರೆ ಸ್ವಲ್ಪ ನಾಚಿಕೆ, ಇವನೇ ಬೇಕು ನಂಗೆ.
ಅಲ್ಲ ಕಡೆ ಪ್ರಮೀಳಾ, ನಿನ್ ಗಂಡಂಗೆ ಏನೇ ಆಗೈತಿ? ಇದ್ಯಾಕೆ ಚೂರಿ ಏನೋ ನಿಂಗ್ ತಪ್ಕೊಂಡ್ ಕುಂತಾನ? ನಂಗ್ ಮೊದ್ಲೇ ಉರಿತೈತಿ, ನೀನೊಬ್ಳು ಬಂದೀಯಾ ಬೆಂಕಿ ಹಚ್ಚಕ? ಹಾ ಎದೆ ಹಿಂಗ್ ನಿಂತಾನ ನಮ್ ಗಂಡಂಗೆ ಏನಾಯ್ತ ಅಂತ ನಾನು ಯೋಚನೆ ನಿಂತೆ, ನಿನ್ಗೊಂಥರ ಸುಮ್ಮನೆ ಕಣೆ.
ಏ ಏ ಏ ತೂ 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 ತಿಕ್ಕಣ ಸರ್ಕ ಸರ್ಕ, ಏಯ್ ಸರ್ಕ ತಗ. ನೀನ್ ಯಾಕೊಳ್ಳೆ ನನ್ನ ಬೆನ್ನತ್ ಬೈತಾಳ್ದಂಗ ನನ್ನಿಂದ ಬಿದ್ದಿ, ಸರ್ಕ ತಗ. ನೀ ಏನಾರು ಹುಡುಗಿರ್ತಾರನ ಇದಿ ನೋಡಕ ಒಳೆ. ಏಯ್ ಥು, ನಾನು ಯಾಕಾರು ಒದ್ನೋ ನಂಗಾಗೈತಿ.
ಏನಣೆ ಅಂತಲ್ಲ ಒದ್ದ ನನ್ ಗಂಡಂಗ ಎಲ್ಗ?
ಅದು ಒದ್ದೆ ಎಲ್ಲ ಪ್ರಮೀಳಕೋ, ಅದೇನಂದ್ರ ಬರವತ್ನಾಗ ಅವನು ಒಡ್ದ ಕಣ್ ನೋಡ್ದೆ ಹಿಂಗೆ ಸುಮ್ನೆ ಏ ಪೂಜಾರಪ್ಪ ಅಲ್ಲ ಅಂತೇಳಿ ಹಿಂಗ್ ಕಣ್ ನೋಡ್ದೆ, ಎದಕ್ ಹಿಂಗ ನೀನ್ ನನ್ನಿಂದ ಬಿದ್ದಿದ್ಯಾ ಅಂದೆ ಅಷ್ಟೇ ಕಣ.
ಲೇ ಪ್ರಮೀಳಾ, ನಿನ್ ಗಂಡಂಗೆ ಏನಾಗೈತಿ ಹೋಗಿ ತೋರ್ಸೇ. ಏನಾರು ತೆಂಗಿನ ಕೈ ಬೀಳ್ ಬರ್ಜಾಕ್ ಬೀಳ್ ಬಿದ್ಬಿಡ್ತಕ್ ನೋಡೇ, ನಿನ್ ಗಂಡೊಳ್ಳೆ ಚೊಕ್ಕಡ್ದಂಗ ಆಡಕತ್ತಾನ.
ಹ್ಞೂ ಪ್ರಮೀಳಕ್ಕೋ, ನಿನ್ ಗಂಡನ್ ಕರ್ಕೊಂಡು ಹೋಗಿ ಹಾಸ್ಪಿಟಲ್ ತೋರ್ಸೋದೇ ಒಳ್ಳೇದು. ಏನಾರು ಬೀಳ್ಬಾರ್ದ ಜಾಗಕ್ಕೆ ತೆಂಗಿನಕಾಯಿ ಏನಾರು ಒಡ್ಗಿಡ್ದು ಬಿಟ್ಟಿರ್ಬೇಕು. ಈ ವಯ್ಯ ಬೇರೆ ಮಾಟ ಮಂತ್ರ ಮಾಡಕತ್ತಿರ್ತಾನ. ಏನ್ ಬಿದ್ದೈತಿ ಫಸ್ಟ್ ನೋಡ. ಅಯ್ಯೋ ಏನಾಗೈತೋ ಏನ್ ಬಿಟ್ಟೈತೋ. ನಿನ್ ಗಂಡ್ ನೋಡಿದ್ರೆ ನನ್ನಿಂದ ಒಳ್ಳೆ ಬೆನ್ನತ್ ಬೇತಾಳ್ ನಂಗ, ನನ್ ಮದುವೆ ಮಾಡ್ಕೊ ಮದುವೆ ಮಾಡ್ಕೊ, ನಾನು ಅವನಲ್ಲ ಅವಳು ಅವಳು ಅಂತ ತಿರ್ಗಾಡಕತ್ತಾನ. ಏ ಏ ನೀನೇನಂದೆ ನೀನೇನಂದೆ ಈ ಬಟ್ಟೆ ಚೆನ್ನಾಗ್ ಕಾಣಿಸಲ್ವಾ, ಇರು ಸೀರೆ ಉಟ್ಕೊಂಬರ್ತೀನಿ, ಹಿಂಗಾಗಿ ಹಿಂಗ್ ಬಂದ್ಬಿಡ್ತೀನಿ ನೋಡು.
ಅಯ್ಯಯ್ಯೋ ಇದೇನಪ್ಪ ಸೀರೆ ಉಟ್ಕೊಂಬರ್ತೀನಿ ಅಂತ ಹೋಗಕತ್ತ ನೀವಯ್ಯ? ಯಾವ ಸೀರೆ ನಮ್ಮ ಅತ್ತೆ ಸೀರೆ ಉಟ್ಕೊಂಬಂದಾನೇನೋ ಹೆಂಗ ಇವನು? ಇವಯ್ಯ ಗಾಳಿ ಬಿಡಿಸ್ತೀನಿ ಅಂತೇಳಿ ಊರಿನ ಮಕ್ಳನ್ನೆಲ್ಲ ಕರ್ಕೊಂಡು ಹೋಯ್ತಿದ ಅಂತ ಹೇಳಕತ್ತಿದ್ರು, ನನ್ನ ನಂಬಕತ್ತಿದ್ದಿಲ್ಲ. ಯಾವ ಹುಡುಗಿನ ಏನೋ ಮಾಡಕ್ ಹೋಗಾನೆ, ಸರಿಯಾಗಿ ಒದಬಿಟ್ಟಿರಂಗ ಅವಳೆ. ಚೂರಿ ಅಣ್ಣ ನಿನ್ ದಮ್ಮಯ್ಯ ಅಂತ ನನ್ನ ಗಂಡ ಸರಿ ಹೋಗೋಂಗ್ ಮಾಡ್ಕೊಡಣ್ಣ ಅಣ್ಣಯ್ಯೋ, ನಿನ್ ಕಾಲಿಗೆ ಬೀಳ್ತೀನಿ ಕಣಣ್ಣಯ್ಯೋ.
ಇದೇನಪ್ಪ ಇದು, ಇವಮ್ಮ ಸರಿ ಮಾಡ್ಕೊಡು ಅನ್ನಕತ್ತಾಳ. ಅದೇನ್ ಕೈಯ ಕೈ ಏನಾರು ಮುರಿದಾಗೈತಪ್ಪ, ಪ್ಲಾಸ್ಟಿಕ್ ಕೈ ಯಾಕೆ ಸುಮಾನಕ್ಕ ಸರಿಯಾದ ಜಾಗಕ್ಕೆ ಒದ್ಬಿಟ್ಟಿನಿ, ಹೆಂಗ ರೆಡಿ ಮಾಡ್ಸೋದಿದ್ನ? ಅಯ್ಯೋ ಇದೊಳೆ ಚಂದ ಆಯ್ತು ಕಣ. ಥ, ಏನಾ ಮಾಡೋದು ಈ ಅಮ್ಮನ ಕಾಲ್ದಾಗ ಒದ್ದಿನಿ ಅಂತ ಹೇಳ್ಕೊಳಕ್ಕಾಗಲ್ಲ. ಜಯಮ್ಮ ಹೇಳ್ಬಿಡ್ತಾಳೆ, ಹೇಳಕ್ಕೂ ಮೊದ್ಲೇ ಏನಾರು ಹೇಳ್ಬೇಕಲ್ಲ. ನಿನ್ ಗಂಡ ಜಯಮ್ಮಕ್ಕನ ಹಿಡ್ಕೊಂಡು ಎಳಿತಿದ್ದಂತೆ, ಜಯಮ್ಮಕ್ಕನ ಎಲ್ಲ ಒದ್ಗಿದಿರಂಗ ಅವಳೆ, ಹೋಗವ್ರ ಅಟ್ಟಿತ ಕೇಳೋಗ್ರಿ.
ಏನಣ್ಣಯ್ಯ ನೀನ್ ಹೇಳಕತ್ತಿರೋದು? ಜಯಮ್ಮಕ್ಕನ್ ಹಿಡ್ಕೊಂಡು ಎಳೆಯಕತ್ತಿದ್ದಂತ. ಆ ಲೌಡಿನ ಏನಾರು ಮಾಡಿರ್ತಾಳ, ಸುಮ್ಮನೆ ಮಾತ್ರ ಬಿಡಕ್ಕಿಲ್ಲ ಅವಳನ್ನ. ಯಾವ ಜಯಮ್ಮ ನಿಮ್ಮ ಅತ್ತಿಗೆ ಅಲ್ಲ?
ಲೇಲೆ ಜ ಜ ಜಯಮ್ಮಕ್ಕ ಹಿಂಗೆ ಮಾಡ್ತಾಳೆ ಅಂತ ಅನ್ಕೊಳಕ್ಕಾಗಲ್ಲ ಕಣೆ. ಏ ಜ ಜ ಜಯಮ್ಮಕ್ಕಂದಲ್ಲ ಕಣೆ ಇದು, ಪಿಪಿ ಪಿತೂರಿ ಯಾರೋ ಮಾಡ್ಸಿರೋದು ಹಿಂದೆ ನಿಂತ್ಕೊಂಡು ಜಯಮ್ಮಕ್ಕ ಹಿಂಗೆ ಮಾಡೋಳಲ್ಲ ಕಣೆ ಪ್ರಮೀಳಾ.
ಓಹೋ, ಕಳ್ಳವನ್ ಕೊಳ್ಳೋನಿಪ್ಪ ಅಂದಂಗೆ ಇವಳಂದ್ಲು ಬಂದ್ಲು ಊರ್ ಮಿಂಡ್ರಿ. ಮಾತಾಡಕ್ಕ ಮಾತಾಡ್ತೀನಿ, ಒದ್ಬಿಟ್ರೇನಿಲ್ಲ ನೋಡ್ ನಿನ್ನ. ನಿನ್ ಬಣ್ಣ ಎಲ್ಲ ನನಗೆ ಗೊತ್ತೈತಿ, ಬೈಲ್ ಮಾಡಿದ್ರೇನಿಲ್ಲ ಸಾವುಕಾರ ನಿನ್ನ ಮನೆಯಿಂದ ಹೊರಗೆ ಹೋಗೋದು ಬಿಡ್ತಾನ. ತಿಳ್ಕದ್ನ ಮುಚ್ಕೊಂಡ್ ನಿಂದ್ರ. ಓಹೋ, ಬಂದ್ಬಿಟ್ಲು ಇಲ್ಲಿ ಹೇಳಕ ಬೊಗ್ಳಕ.
ಏನೇ ಏನೇ ಗೊತ್ತಿರೋದು ನಿನ್ಗ? ಹಾಂ, ನನ್ನ ಬಗ್ಗೆ ಇದಕ್ಕೆ ಮಾತಾಡ್ತಿ? ಇರು ನಿನ್ಗೈತಿ ಏನೋ ಫ್ರೆಂಡು ಫ್ರೆಂಡು ಗೆಳತಿ ಅಂತೇಳಿ ಮಾತಾಡಿದ್ರೆ ನೋಡ್ದ ನಿನ್ಗೆ ಎಷ್ಟೈತಿ ದಿಮಾಕು? ಹಾಂ, ನನಗೆ ಎದ್ರ ಹತ್ರ ಮಾತಾಡ್ತೇನೆ, ಸರಿಯಾಗಿ ಬಿಟ್ರೇನಿಲ್ಲ ನಿನ್ಗ.
ಏ ನನಗೇನೆ ಬಿಡೋದು ಐತಿರ ನಿನ್ಗೆ ಬಂದೆ. ಬರ್ತೀಯೇನೆ ಬರ್ತೀಯೇನೆ ಇನ್ನೊಂದ್ಕಿತ ಜಯಮ್ಮನ್ ಬಕ್ವಾರವಾಗಿ ಬರ್ತೀಯೇನೆ, ಕಪಾಲ್ಗೆ ಊಯ್ಬೇಕಾ ನನ್ನಕ್ಕು.
ಇದೇನಪ್ಪ ಇದು, ಇವಕ್ಕ ಹಿಂಗ್ ಬಡಿಯಕತ್ತಾಳ? ಪ್ರಮೀಳಕ್ಕ ಬಾಳನೇ ಡುಮ್ ಡುಮ್ಮಕ್ ಚುರ್ಕಾಗವಳ. ಏನಾರು ನಾನು ಓದಿರುದು ಅಂತ ಗೊತ್ತಾಗ್ಬಿಟ್ರೆ ಅಷ್ಟೇ, ಜಯಮ್ಮ ಓದಿರುದು ಅಂತೇಳಿ ಜಯಮ್ಮನ ಪರವಾಗಿ ಇವಳು ಮೈಯಮ್ಮ ಮಾತಾಡ್ತಿರಕ್ಕ ಹಿಂಗ್ ಹೊಡಿಯಕತ್ತಾಳ. ಅಕಸ್ಮಾತ್ ಏನಾರು ನಾನು ಹೊಡ್ದೀನಿ ಅಂತ ಗೊತ್ತಾಗ್ಬಿಟ್ರೆ ಅಷ್ಟೇ ನನ್ ಕತೆ. ಅಯ್ಯೋ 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 ಪ್ರಮೀಳಕ್ಕ, ಸುಧಾಕ, ಆಮೇಲೆ ಜಗಳಾಡೋರಂತ ಈ ಕಡೆ ತಿರುಗ್ರೆ. ನಿನ್ ಗಂಡನ್ ನೋಡ್ರೆ ಎಂತ ಸೀರೆ ಉಟ್ಕೊಂಡೆ ಅಂತ ಕುಪ್ಸ ಹಾಕೊಂಬಂದಾನ.
ಏ ಚೆಲ್ವಾ, ನೀನ್ ನನ್ ಮದ್ವೆ ಆಯ್ತಿ ತಾನೇ? ಈಗ್ಲಾರ್ವೆ ನೋಡು ಎಷ್ಟ್ ಚಂದ ರೆಡಿಯಾಗಿ ಬಂದೀನಿ. ಕುಪ್ಸ ಹಾಕಂದು ಇದು ಯಾರ್ದೋ ಕಾಣೆ ಅಲ್ಲಿ ಬಿದ್ದಿತ್ತು, ಎತ್ಕೊಂಡು ಹಾಕೊಂಬಿಟ್ಟೆ. ಗಡ್ಡ ಗಿಡ್ಡ ತಕ್ಸ್ಕೊಂಡು ಟೋಪಿ ಎಲ್ಲ ತೆಗ್ದು ಸೀರೆ ಉಟ್ಕೊಂಡು ಬಂದೀನಿ. ನೀನ್ ನನ್ ಮದ್ವೆ ಆಯ್ತಿಯಲ್ಲ ಆಯ್ತಿಯಲ್ಲ ಆಯ್ತಿಯಲ್ಲ, ನಿನ್ನ ನನ್ನ ಮದ್ವೆ ಆಗೋ. ಏ ಬಂಗಾರಿ, ನಾನು ಅವನಲ್ಲ ಅವಳು.
ಏ ಸಂಗಪುಲ್ಲ, ನಾನ್ ಯಾಕೆ ನಿನ್ನ ಮದುವೆ ಅಲ್ಲಿ ಎಣ್ಣೆ ಸೀರೆ ಉಟ್ಕೊಂಡ್ ಬಂದಿರೋದ್ ನೋಡು. ಯಾರೆಲ್ಲ ಹುಡುಗದ್ ಹೇಳ್ಕೊಟ್ಟವ್ರು ನಿನ್ಗಾಯ್ತು, ನಾಚ್ಕಿಲ್ದೋನೆ.
ನನ್ನಲ್ಲೂ ಆಸೆ ಇರ್ತವೆ ಕಣೋ, ನಿನ್ ನನ್ ಮದ್ವೆ ಆಗು. ಏ ಬಂಗಾರ, ನೀನ್ ನನ್ ಮದ್ವೆ ಆಗು.
ಏ ಏ ಏ ತಿಕ್ಕಡ, ದೂರ ನಿಂತ್ಕ ದೂರ ನಿಂತ್ಕ, ಹತ್ರನೇ ಬರ್ತೀಯಲ್ಲ ಬರ್ತೀಯಲ್ಲ, ಅದ್ ನಿಂತ್ಕ ಹಿಂದಕ.
ನೋಡು, ನನ್ನಲ್ಲಿ ಏನೋ ಕಮ್ಮಿ ಆಗಿದೆ, ನಾನು ಅವನಲ್ಲ ಅವಳು.
ಏ ಏ ಸಂಗಪುಲ್ಲ ಸಂಗಪುಲ್ಲ, ಬರ್ಬೇಡ ನನ್ನ ಹತ್ರಕ್ಕ, ಒದ್ಬಿಡ್ತೀನಿ, ಹೋಗ್ಬಿಡು ಸುಮ್ಕ, ಹೋಗ್ಬಿಡು ಅಂತ ಹೇಳಿದ್ದು.
ನನ್ನ ಮದ್ವೆ ಐತೆ ಇಲ್ಲ ಅಷ್ಟೇ ಹೇಳು. ನೀನ್ ನನ್ನ ಮದ್ವೆ ಆಗ್ಬೇಕಂದ್ರೆ ಆಗ್ಬೇಕಷ್ಟೇ. ನಾನ್ ನಿನ್ ಕೈ ಹಿಡ್ದೈತಿ, ಯಾವುದೇ ಕಾರಣಕ್ಕೂ ಕೈ ಬಿಡಕ್ಕಿಲ್ಲ. ಬಾರು, ರೀಲ್ಸ್ ಮಾಡೋಣ ಬಾರು, ಡ್ಯಾನ್ಸ್ ಮಾಡೋಣ ಬಾರು.
ಇದೇನಪ್ಪ ಎಣ್ಣೆ ಬಾಂಡ್ಲಿಯಿಂದ ಎಗ್ರಿ ಬೆಂಕಿ ಒಳಕ್ ಬಿದ್ದಂಗ ಐತಲ್ಲಪ್ಪ ಈ ಸಂಗಬುಲ್ಲ, ಏನಪ್ಪ ಹಿಂಗಾಡಕತ್ತಾನ ಈ ಪೂಜಾರಪ್ಪ. ಏ ಏ ಏನು ನೀನು ಏನೇ ಎದುರಿಸಿದ ತಕ್ಷಣ ಎದುರ್ಕೊಂಡ್ಬಿಡ್ತೀನೇನೆ ನಾನು? ಎದ್ಗಿದ್ರಕಳಲ್ಲ. ಹ್ಮ್ ಥು, ನನ್ಗೆ ಏನೇನದೇ ಬರ್ತೈತ್ ನೋಡು. ನೀ ಸೀರೆ ಉಟ್ರತ್ಕೋ ಅದಕ್ಕೂ. ಏನ್ಲಾ ಏನ್ಲಾ, ಏಯ್ ಬಿಡು ಕೈ ಬಿಡು ಕೈ.
ಓಹೋ, ನನಗಿಂತ ಇನ್ನ ಚಂದಾಗಿರೋ ಹುಡುಗಿ ಸಿಗ್ತಾಳ ನಿನ್ಗೆ. ನಾನೇ ಸಿಕ್ಕಿರೋದೇ ಹೆಚ್ಚು ನಿನ್ಗೆ, ಇನ್ನ ಚೆನ್ನಾಗಿರೋ ಹುಡುಗಿ ಬೇರೆ ಸಿಗ್ತಾಳ. ಏ ಮಾಮ, ಮದ್ವೆ ಆಗೋ ಅಷ್ಟೇ.
ಓ ಇದೇನಯ್ಯ ಇಂಥ ಸೀರೆ ಉಟ್ಕೊಂಡು ಹಿಂಗ ಕಡೆ ಎಲ್ಲ ತಕ್ಕಸ್ಕೊಂಡು ಹಣೆಗ ಒಳ ಚಂದುಳ್ಳಿ ಬಟ್ಟಿಟ್ಕೊಂಡ್ ಬಂದಿಯಲ್ಲ, ನಿನ್ಗೇನೋ ಬಂದಿರೋದು ಕೈ ತುಂಬ ಬಳೆ ತೊಟ್ಕೊಂಡು. ಅಯ್ಯೋ ರೋಡಲ್ಲಿ ನನ್ನ ಏನಂತಾರ ಹೆಂಗ್ ಆಡ್ಕಂತಾರ, ನಾಚ್ಕಿಲ್ಲೇನ ಬೇವರ್ಸಿ ನಿನ್ಗ.
ಏ ಚಿನಿ, ನೀನು ನನ್ನಂಗೆ ಹುಡುಗಿ, ನೀನು ಈ ಥರ ಎಲ್ಲ ಮಾತಾಡಬಾರ್ದು. ನಾನು ಯಾರು ಗೊತ್ತಲ್ಲ? ವಾರೇ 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 ವಯ್ಯಾರಿ ನಾನು, ಸೀರೆ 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 ಉಟ್ಟ ಸಿಂಗರಿ ನಾನು. ವಾರೇ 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 ಗಂಡ ವಯ್ಯಾರಿ ನಾನು, ಸೀರೆ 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 ಉಟ್ಟ ಸಿಂಗರಿ ನಾನು.
ಏ ಪ್ರಮೀಳಾ, ನಿನ್ ಗಂಡಂಗೆ ಏನೋ ಆಗೈತಿ ಕಣೇ. ಇದ್ಯಾಕೋ ಒಳ್ಳೆ ಚೊಕ್ಕಡ್ದಂಗೆ ಆಡಕತ್ತಾನ. ಅಯ್ಯಯ್ಯೋ, ಯಾರೋ ಒದ್ದಿರಂಗ ಅವ್ರೆ ಕಣೆ ಅಲ್ಗೆ. ಏನಾಯ್ತು ನೋಡೆ ಫಸ್ಟು.
ಬಾ ಬಂಗಾರಿ, ನೀನ್ ನನ್ ಮದ್ವೆ ಮಾಡ್ಕೋ, ಬಾ ಮನಿಕೋ, ಬಾ ಮದ್ವೆ ಮಾಡ್ಕೋ, ನೀನ್ ನನ್ ಕಂಡ. ಅಯ್ಯೋ ಚೆಲುವ ಚೆನ್ನಿಗರಾಯ.
ಅಲ್ಲ, ನಿನ್ ಗಂಡನೂ ಅವಣ ಸೇರ್ಕೊಂಡು ಏನಾರವ ಯಾವ್ದೋ ಡ್ರಾಮಾ ಪ್ರಾಕ್ಟೀಸ್ ಮಾಡ್ತಾವ್ರೇನೆ? ಅಯ್ಯೋ, ಒಳ್ಳೆ ಯಾವ್ದೋ ಕತೆ ನೋಡ್ದಂಗೆ ಐತೈತಲ್ಲ, ಯಾವ್ದೋ ಡ್ರಾಮಾಗಳು ಸಾಮಾಜಿಕ ನಾಟಕಗಳು ಬರ್ತಾವಲ್ಲ, ಹಂಗೆ ನಾಟಕ ನೋಡ್ದಂಗೆ ಐತೈತಲ್ಲ. ನಂಗೊಂತ ಚಂದ ಆಯ್ತು ತಕ್ಕ ಇದು. ಅಯ್ಯೋ ಪ್ರಮೀಳಾ, ಊರಾಗ ನಿನ್ನೆಲ್ಲ ಆಡ್ಕಂತಾರೆ ಕಣೇ. ಚೊಕ್ಕ ಗಂಡನ್ ನೆಂತಿ, ಚೊಕ್ಕ ಗಂಡನ್ ನೆಂತಿ, ನಿಂಗೂ ಇನ್ನೂ ಮಕ್ಕಳಾಗಿದ್ದಿಲ್ಲ ಏನಿಲ್ಲ, ಇವಾಗ ಹೆಂಗೆ ಆಡ್ಕಂತಾರೆ ಹೇಳು? ಹಾಂ.
ಏ ಏ ನೋಡಕ್ ಸಣ್ಣ ತೆಳ್ಳಗಿದ್ದಿ, ನನ್ನ ನೋಡ ಹೆಂಗ್ ಹಿಡ್ಕೊಂಡಿದ್ದಿ. ಬಿಡ್ಕೈ ಬಿಡ್ಕೈ, ಸರ್ಕತ್ತಾಗ ಸರ್ಕತ್ತಾಗ. ನಾನು ನಿನ್ನ ಯಾವ ಲವ್ನು ಮಾಡಿಲ್ಲ, ಯಾವ ಮದುವೆನೂ ಆಗೋದಿಲ್ಲ ಕಣೆ, ಸರ್ಕತ್ತಾಗ.
ನಾನು ಎಷ್ಟು ಸರಿ ಅಂತ ಹೇಳಿ ಬಂಗಾರ, ನಂಗೆ ನೀನ್ ನೋಡ್ದಾಗಿಂದ ಲವ್ ಆಗ್ಬಿಟ್ಟೈತಿ. ನೀನ್ ನನ್ನ ಮದ್ವೆ ಮಾಡ್ಕೋಬೇಕಷ್ಟೇ. ವಾರೇ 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 ಗಂಡ ವಯ್ಯಾರಿ ನಾನು, ಸಿರಿ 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 ಉಟ್ಟ ಸಿಂಗರಿ ನಾನು.
ಅಯ್ಯಯ್ಯೋ, ಇದೇನು ಹಿಂಗ್ ಗುಂಟಿಸ್ಬಿಟ್ಟೆ ನನ್ನ, ಹಿಂಗ್ ತಳ್ಬಿಟ್ಟಲ್ಲೇ, ಎತ್ತೆ ಎತ್ತೆ.
ಆಹಾ, ನೋಡ್ದಾ, ಈಗಾದ್ರೂ ಎತ್ತೇ ಅಂತಿದ್ಯಾ? ಚಿನಿ ಅನ್ನೋ ಹಂಗೇನೆ ಚಂದ ಇರುತ್ತೆ.
ಲೇ ಪ್ರತಿಭಾ, ಇದೆಲ್ಲ ನೋಡಕತ್ತಿದ್ರೆ ಪ್ರಮೀಳಾ, ನಿಜವಲ್ಲ ನಿನ್ ಗಂಡಂಗ ಯಾವ್ದೋ ಚೊಕ್ಕ ಆಗ್ಬಿಟ್ಟವನೇ ಕಣೆ. ಫಸ್ಟ್ ಹೋಗಿ ತೋರ್ಸ್ಕೊಂಬರೋಗೆ, ಕರ್ಕೊಂಡೋಗಿ ಎಳ್ಕೊಂಡೋಗಿ.
ಯಪ್ಪ, ಇದು ಯಾವ್ದೋ ಎಮ್ಮೆ ಮಲ್ಕೊಂಬಿಡ್ತಲ್ಲ ಲೇ. ನೀನ್ ಹುಡ್ಕ ಕಣೋ, ಎದೇಳೋ ಮೇಕ, ನೀನ್ ಹಿಂಗ್ ಆಡ್ಬೇಡ, ಎದೇಳೋ, ನಿನ್ ಗಂಡ್ಸು ಕಣೋ.
ನಾನು ಅವನಲ್ಲ, ಅವಳು ಅವಳು. ನಂಗೆ ನೀನಂದ್ರೆ ಇಷ್ಟ. ಪ್ಲೀಸ್ ಮದ್ವೆ ಮಾಡ್ಕೊ ಬಂಗಾರ. ನೀನ್ ನೋಡ್ದಾಗಿಂದ ನಂಗೆ ಅದೇನೋ ಒಂಥರ ಖುಷಿ. ನೀನ್ ನನ್ ಮದ್ವೆ ಮಾಡ್ಕೊ, ನೀನ್ ನನ್ ಮದ್ವೆ ಮಾಡ್ಕೊ.
ಓ ಯಾರು ಕಾಪಾಡ್ರಪ್ಪ, ಇದು ಎಮ್ಮೆ ಬರ ಮಲ್ಕೊಂಬಿಟ್ಟೈತಿ. ಈ ಪೂಜಾರಪ್ಪಂಗೆ ಏನಾಯ್ತಪ್ಪ? ಯಾರೇನ್ ಮಾಡಿದ್ರ ಕಾಣೆ, ನನ್ನಿಂದ ಬಿದ್ದಾನೆ ನೋಡ್ದಾಗಿಂದನವೇ. ಅಯ್ಯೋ, ಗುಹೆ ಹತ್ರ ಹೊರಗಡೆ ಬರ್ತಾ ಇದ್ದೆ, ನಮ್ಮ ತೋಟದಿಂದ ಬಂಗ ನೋಡ್ಕೊಂತ ಬಂದು ನಿನ್ನ ಲವ್ ಮಾಡು ನಿನ್ನ ಲವ್ ಮಾಡು ಅಂತ ಹಿಂದೆ ಬಿದ್ದಾನೆ. ಪ್ರಮೀಳಕ್ಕೋ ಕಾಪಾಡಕ್ಕೋ ಯಾರನ್ನಾರು ಕರ್ಕೊಂಬಂದು.
ನನ್ನ ಗಂಡಂಗೆ ಏನಾಗೈತಿ ಇವತ್ತು? ಅಯ್ಯೋ, ಸೀರೆ ಉಟ್ಕೊಂಡಾನ, ಕುಪ್ಸ ಹಾಕೊಂಡಾನ, ಮೂಗ್ಬಟ್ಟು ಹಾಕೊಂಬಂದಾನ, ತಲೆಗೆ ಕಣೆಗೆ ತಪ್ಪುದ್ ಬೊಟ್ಟಿಟ್ಕೊಂಬಂದಾನ, ಕೈ ತುಂಬಾ ಬಳೆ ಹಾಕೊಂಬಂದಾನ. ಅಯ್ಯೋ ದಿಟಲ್ಲಿ ಏನಾಯ್ತಪ್ಪ ಇವನ್ಗ? ಯಾರೇನ್ ಮಾಡಿದ್ರು?
ಲೇ ಲೇ ಪ್ರಮೀಳಾ, ಫಸ್ಟ್ ನಿನ್ ಗಂಡ ನಿಂತ ಕರ್ಕೊಳ್ಳೋದು ನೋಡಿ. ಏನಾರು ಹೇಳ ಹಿಂಗ ಇತ್ತ ತ್ರಿಕಂತ ನಿನ್ ಗಂಡ.
ಅಯ್ಯೋ ರೀ, ಇಲ್ಲ್ ನೋಡಿ, ಹೊಸ ಬಳೆ ತಂದಿನಿ ತಿರುಗು.
ಹೈ ಹೈ, ಹೊಸ ಬಳೆನ ಹೊಸ ಬಳೆನ, ಬಂದೆ ಬಂದೆ. ಏ ರಾಜ್ಕುಮಾರ, ನೀನಾರು ತರ್ಲಿಲ್ಲ, ಅವಳಿಗೆ ತಕೊಂಬಂದವಳು ನೋಡು ಬಳೆನ. ಹೋಗಿ ಇಸ್ಕೊಂಡು ತಟ್ಕೊಂಡ್ ಬರ್ತೀನಿ, ಇಲ್ಲೇ ಇರು, ಎಲ್ಲೂ ಹೋಗ್ಬೇಡ.
ಚೂರಿಯಣು ಚೂರಿಯಣು, ಓಡು ಓಡು ಓಡು.
ಪ್ರಮೀಳಕ್ಕ ಹೆಂಗೋ ಬಿಡ್ಸದ್ಲು ಅನ್ಸುತ್ತೆ. ಫಸ್ಟ್ ಓಡು ಓಡು ಅಂತ ಹೇಳಿ ಕೈ ಸನ್ನೆ ಮಾಡ್ತಾಳೆ, ಫಸ್ಟ್ ಓಡೈತೀನಿ.
ಕೊಡೆ ಬಳೆ, ಕೊಡೆ ಕೊಡೆ.
ಅಯ್ಯೋ ಪಾಪ್ ಕೇಳಿ, ಯಾವ ಬಳೆನಿಲ್ಲ, ಮುಚ್ಕೊಂಡು ಹೋಗು. ಎದಕ್ಕೆ ಹಿಂಗಾಡ್ತೀನ, ಮೊಟ್ಟೆ ಹೊರ್ಸ್ಕೊಂಡ್ ಸಾಯ್ತಿ.
ನಾನು ಬೆಳೆ ತಟ್ಕೊಂಡ್ರೆ ನಿಂಗಿಂತ ಚಂದ ಕಾಣಿಸ್ತೀನಿ ಅಂತೇಳಿ ಒಟ್ಟು ಅಲ್ವೇನೆ? ಆಹಾ, ಬಾರಿ ಛತ್ರಿ ಇದೆಯಾ ಕಣೆ. ನಾನು ನನ್ ಗಂಡ ಆಗೋನ್ ಕೈಲೇ ತೆಗೆಸ್ಕೊಂತೀನಿ. ಚೂರಿ ಚೂರಿ, ಅಯ್ಯೋ ಚೂರಿದು ಚಿಕ್ಕ, ನಮ್ದಕ್ಕೆ ಮೇಲೆ ನಿಮ್ಗೆ ಪ್ರೀತಿ ಇಲ್ಲ, ಯಾಕೆ ಈ ತರ ಓಡೋಯ್ತೀರಾ? I love you ಕಣೋ, ಬಂದು ಇರೋ.
ಅಲ್ಲ, ಇವಯ್ಯ ಒಳ್ಳೆ ಟೊಂಕು ಪಂಕಾಗ್ ನಡ್ಕೊಂಡು ಹೋಯ್ತಿರ ನೋಡ, ಒಳ್ಳೆ ಎಣ್ಣೆ ಎಣ್ಣೆ ನಡ್ದಂಗ. ಏನಾಗೈತಿ ಇವಯ್ಯಂಗ? ಅಯ್ಯೋ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.